ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಜನರು ಎಲ್ಲ ಒಂದುಗೂಡಿ ನಿನ್ನ ಭಜನೆಯು ಏನು ಚಂದ ಹರುಷದಿಂದ ದಣಿವು ಅರಿಯದು. ಜನರು ಎಲ್ಲ ಒಂದುಗೂಡಿ ನಿನ್ನ ಭಜನೆಯು ಏನು ಚಂದ ಹರುಷದಿಂದ ದಣಿವು ಅರಿಯದು. ಏನು ಚಂದ ಹರುಷದಿಂದ ದಣಿವು ಅರಿಯದು. ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಬಾಳೆಹಣ್ಣು ಬೆಳೆದ ಕಬ್ಬು ಹಾಲು ಪಾಯಸ, ಎಳನೀರು ಗರಿಕೆ ಹುಲ್ಲು ಎಲ್ಲ ನೀಡುತ್ತಾ. ಬಾಳೆಹಣ್ಣು ಬೆಳೆದ ಕಬ್ಬು ಹಾಲು ಪಾಯಸ, ಎಳನೀರು ಗರಿಕೆ ಹುಲ್ಲು ಎಲ್ಲ ನೀಡುತ್ತಾ. ಜಾತಿ ಭೇದವಿಲ್ಲ ಇಲ್ಲಿ ಎಲ್ಲ ಭಕ್ತರು, ಪ್ರೀತಿಯಿಂದ ನಿನಗೆ ಮಣಿದು ಹಾಡಿ ಕುಣಿವರು. ಜಾತಿ ಭೇದವಿಲ್ಲ ಇಲ್ಲಿ ಎಲ್ಲ ಭಕ್ತರು, ಪ್ರೀತಿಯಿಂದ ನಿನಗೆ ಮಣಿದು ಹಾಡಿ ಕುಣಿವರು. ಪ್ರೀತಿಯಿಂದ ನಿನಗೆ ಮಣಿದು ಹಾಡಿ ಕುಣಿವರು. ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಚೌತಿಯಂದು ಮಾತ್ರ ಸಾಕೆ ಪ್ರೀತಿ ಸಂತಸ, ನಿತ್ಯ ನಲಿವ ಹಬ್ಬವೆಂದು ಪ್ರೀತಿ ಶಾಶ್ವತ. ಚೌತಿಯಂದು ಮಾತ್ರ ಸಾಕೆ ಪ್ರೀತಿ ಸಂತಸ, ನಿತ್ಯ ನಲಿವ ಹಬ್ಬವೆಂದು ಪ್ರೀತಿ ಶಾಶ್ವತ. ನಿತ್ಯ ನಲಿವ ಹಬ್ಬವೆಂದು ಪ್ರೀತಿ ಶಾಶ್ವತ. ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಚೌತಿ ದಿನವ ಕಾದು ನೊಂದೇ ದೇವ ಬೆನಕನೆ, ಪ್ರೀತಿಯಿಂದ ಅಪ್ಪ ಕೊಡುವೆ ಕುಣಿವೆ ಸುಮ್ಮನೆ. ಕುಣಿವೆ ಸುಮ್ಮನೆ ದೇವ ಬೆನಕನೆ, ದೇವ ಬೆನಕನೆ, ದೇವ ಬೆನಕನೆ, ದೇವ ಬೆನಕನೆ.